ಸೌಜನ್ಯಕ್ಕಾದರೂ ನೀರಾವರಿ ಹೋರಾಟಗಾರರು ಬದುಕಿದ್ದಾರೆ ಅಂತೇಳಿ ಒಂದು ಸಭೆ ಮಾಡಲಿಕ್ಕೂ ಸಹಿತ ಅವರಿಗೆ ಯೋಗ್ಯತೆ ಇಲ್ಲ. ಅವತ್ತು ಯಾವ ಉತ್ಸಾಹದಲ್ಲಿ ಮಾತಾಡಿದ್ರೋ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದೇನು ಅವತ್ತು ಎತ್ತಿನೊಳೆ ನೀರು ಬರೋದಿಲ್ಲ. ಮತ್ತು ಮಹಿಳಾ ದಿನಾಚರಣೆ ಆಚರಣೆ ಮಾಡುವಾಗ ನಮ್ಮ ಹೋರಾಟದ ಹೆಣ್ಣು ಮಕ್ಕಳ ವಿಡಿಯೋಗಳನ್ನೆಲ್ಲ ಬಿಟ್ಟು ಇವಾಗಿರುವಂಥ ಶಾಸಕರಿಗೆ ಸೌಜನ್ಯ ಇಲ್ಲ, ಯೋಗ್ಯತೆ ಇಲ್ಲ ಅಂತ ಮಾತಾಡಿದಂಥ ಪ್ರದೀಪ್ ಈಶ್ವರ್ರವರು ಎಲ್ಲೂ ಕಳೆದು ಹೋಗಿದಾರೋ ಗೊತ್ತಿಲ್ಲ.
ಮೂರನೇ ಹಂತ ಮೂರನೇ ಹಂತ ಆಗ್ಬೇಕು.
ಮತ್ತು ನಮ್ಮ ಯಾರು ಉಸ್ತುವಾರಿ ಸಚಿವರು ಸಹಿತ 4-5 ವರ್ಷದ ಹಿಂದೆ 3 ಹಂತದ ಶುದ್ಧೀಕರಣ ಆಗಲೇಬೇಕು ಅಂತೇಳಿ ಧ್ವನಿ ಎತ್ತಿದವರಿಗೆ ಇವತ್ತು ಬೇಕಿಲ್ಲ. ಅವ್ರು ಇವತ್ತು ಏನು ಹೇಳ್ತಾ ಇದ್ದಾರೆ, 2 ಹಂತದ ಶುದ್ಧೀಕರಣ ಸಾಕು, ಹೋರಾಟಗಾರರಿಗೆ ಕೆಲಸ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ.
5,000 ಜನ ಕರ್ಕೊಂಬಂದಿದ್ದವರು ಗೆಲ್ಲಬೇಕು ಅಂತ.
ಅವತ್ತಿದ್ದ ಡಾಕ್ಟರ್ ಸುಧಾಕರ್ ಅವರಿಗೆ ನೀರಾವರಿ ಹೋರಾಟಗಾರರ ಬಗ್ಗೆ ಕಾಳಜಿ ಇರಲಿಲ್ಲ, ಅವರಿಗೆ ನೀರಾವರಿ ಸಬ್ಜೆಕ್ಟೇ ಬೇಕಿರಲಿಲ್ಲ. ಇವತ್ತು ಅವರಿಗೆ ಆಗಲ್ಲ, ಇವತ್ತು ಅವ್ರು ಅಲ್ಲಿ ಆ ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಇವತ್ತು ಅವ್ರು ಬೇರೆ ಇಲ್ಲ, ಇನ್ನೂ ಉನ್ನತ ಸ್ಥಾನದಲ್ಲಿದ್ದಾರೆ. ಅವ್ರು ಇವತ್ತು ಹೇಳ್ತಾರೆ 3 ಹಂತದ ಶುದ್ಧೀಕರಣ ಆಗಬೇಕು ಅಂತ. ಅವರ ಆತ್ಮಸಾಕ್ಷಿಗಳನ್ನು ಅವ್ರು ಕೇಳ್ಕೋಬೇಕಾಗತ್ತೆ. ಇವತ್ತು ಅನ್ನ ತಿನ್ನೋ ಬಾಯಲ್ಲಿ ನಾವೇನು ಮಾತಾಡ್ತಾ ಇದ್ದೀವಿ ಅನ್ನೋದನ್ನು ಎಲ್ಲ ಶಾಸಕರುಗಳು, ಉಸ್ತುವಾರಿ ಸಚಿವರು, ಸಂಸದರು ತಿಳ್ಕೋಬೇಕು. ರೈತರನ್ನ, ನಮ್ಮ ಸಾರ್ವಜನಿಕರನ್ನ ಅವರು ದೊಂಬರಾಟ ಆಡಿಸ್ದಂಗೆ ಆಡಿಸ್ಕೊಂಡಿರ್ತೀವಿ ನಾವು. ನಾವು ಗೆಲ್ಲಿಕ್ಕೆ ನಾವು ಪಗಡೆ ಆಡ್ತಾ ಇದ್ದೀವಿ ಅಂತ ಅನ್ಕೊಂಡ್ರೆ ಶಕುನಿ ಮಾವ ಒಬ್ರು ಉಟ್ಕೋತಾರೆ, ಎಲ್ಲರನ್ನು ಧ್ವಂಸ ಮಾಡಾಕ್ತಾರೆ. ಅದಂತೂ ಸತ್ಯ. ಏನು ಸಾರ್ವಜನಿಕರು ಇವತ್ತು ಬಹಳ ನೋವು ತಿಂತಾ ಇದ್ದೀವಿ. ಇವತ್ತು 6 ವರ್ಷ 7 ವರ್ಷ ಮಗುಗೆ ಇವತ್ತಿನ ದಿನ ಡಯಾಲಿಸಿಸ್ ನಡೀತಾ ಇದೆ. ಮದುವೆ ಆಗಿ 5-6 ವರ್ಷ ಆದರೂ ಮಕ್ಕಳಾಗ್ತಿಲ್ಲ. ಎಲ್ಲದಕ್ಕೂ ಸಹಿತ ಕಿಡ್ನಿ ಫೇಲ್ಯೂರ್ ಆಗೋದ್ರಿಂದ ಹಿಡಿದು ಹಾರ್ಟ್ ಅಟ್ಯಾಕು, ಆರೋಗ್ಯ ಇಲ್ಲದೆ ಇರೋವಂಥದ್ದು, 30 ವರ್ಷದ ಹುಡುಗರಿಗೆ ಓಡಾಡೋಕ್ಕಾಗಲ್ಲ, ಕಾಲು ನೋವುಗಳು, ಎಲ್ಲಕ್ಕೂ ಮೂಲ ನೀರು. ನಿಮಗೆ ಯೋಗ್ಯತೆ ಇದ್ದರೆ ಆರೋಗ್ಯಕರವಾದ ನೀರನ್ನು ನಮಗೆ ಕೊಡಿ. ಯೋಗ್ಯತೆ ಇಲ್ದಿದ್ರೆ ದಯವಿಟ್ಟು ನೀವು ನಮಗೆ ಒಂದು ಪ್ರೆಸ್ ಮೀಟ್ ಮಾಡಿ, ನಮಗೆ ಯೋಗ್ಯತೆ ಇಲ್ಲ, ನಾವೇನೋ ಹೆಸರು ಮಾಡ್ಕೊಳಕ್ಕೆ ಬಂದಿದ್ದೀವಿ, ಮಾಡ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳ್ಬಿಡಿ ತರ್ಪಣ ಬಿಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಎಂಥ ಹೋರಾಟ ಮಾಡಬೇಕು, ನಿಮಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಮ್ಮ ಕೈಯಲ್ಲಿ ಆಗತ್ತೆ, ನಾವು ಮಾಡ್ತೀವಿ. ನಿಮ್ಮ ಥರ ಗೆಲ್ಲಕ್ಕೋಸ್ಕರ ನಾವು ಬಡಪಾಯಿಗಳನ್ನು ಜೀವನಗಳ ಜೊತೆ ಆಟ ಆಡ್ಕೊಳ್ಳಲ್ಲ. ನಾವು ಸತ್ರು ಒಂದೇ ಮಾತು, ಬದುಕಿದ್ರು ಒಂದೇ ಮಾತು. ನಮಗೆ ಶಾಶ್ವತವಾದ ಆರೋಗ್ಯಕರವಾದ ನೀರು ಬೇಕು. ಆ ನೀರು ಬರೋವರೆಗೂ, ನಮ್ಮ ಉಸಿರಿರೋವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ, ಹೋರಾಟ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನೀರು ತರಿಸೇ ತರಿಸ್ತೀವಿ.